ಇರ್ತದೆ, ನಿಮ್ಮ ಪರ್ಸನಲ್ ಏನೇ ವಿಚಾರಗಳಿದ್ರು ಬದಿಗಿಟ್ಟು ಇದು ಒಂದು ಕಾರ್ಯಕ್ರಮ, ತಾಲೂಕಿನ ಕಾರ್ಯಕ್ರಮ, ಜಿಲ್ಲೆಯ ಕಾರ್ಯಕ್ರಮ. ಯಾಕೆಂತಂದ್ರೆ ಒಂದು ಮೊಟ್ಟ ಮೊದಲನೇ ಬಾರಿಗೆ ಗೌರವಾನ್ವಿತ ಮುಖ್ಯಮಂತ್ರಿಗಳೇ ಸ್ವತಃ ಜಯಂತ್ಯೋತ್ಸವದಲ್ಲಿ ಭಾಗವಹಿಸ್ತಾ ಇರೋಂಥದ್ದು. ಅದರಿಂದ ಇದೊಂದು ಇತಿಹಾಸ. ಮುಖ್ಯಮಂತ್ರಿಗಳು ನಾನು ಅವರಲ್ಲಿ ಒಂದೇ ಬಾರಿ ಮನವಿ ಮಾಡಿದ್ದೆ, ಅವರು ಒಪ್ಕೊಂಡು ಖಂಡಿತವಾಗಿ ಬರ್ತೀನಿ ಅಂತ ಹೇಳಿ ಟೈಮ್ ಕೂಡ ನಿಗದಿತ ಮಾಡಿದ್ರು. ಅದರಿಂದ ಇದು ನಮ್ಮ ತಾಲೂಕಿನಲ್ಲಿ ನಡೀತಿರುವಂಥ ಒಂದು ಅದ್ದೂರಿಯ ಕಾರ್ಯಕ್ರಮ. ದಯಮಾಡಿ ತಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಎಲ್ಲ ಜನಾಂಗದವರು ಕೂಡ, ಯಾವ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಕೂಡ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ಕೊಡ್ಬೇಕು. ಯಾವುದೇ ರೀತಿಯಾದಂಥ ಅಡಚಣೆ ಆಗದ ರೀತಿ ತಾವು ನಮಗೆ ಅನುಕೂಲವನ್ನು ತಾವೆಲ್ಲರೂ ಕೂಡ ಮಾಡಿಕೊಡ್ಬೇಕು. ಅದರಿಂದ ನಮ್ಮ ತಾಲೂಕಿನ ಅಧಿಕಾರಿಗಳೆಲ್ಲರೂ ಕೂಡ ಇವತ್ತು ಇಲ್ಲಿ ಇದ್ದಾರೆ. ನಾನು ಅವರಲ್ಲಿ ಹೇಳಿದ ಬಯಸ, ನಮ್ಮ ಬಿ ಸಿ ಎಂ ಇಲಾಖೆ ಯಾರಿದ್ದೀರಾ ಮೇಡಮ್? ಈಗ ಕಳೆದ ಬಾರಿ ಗೌರವಾನ್ವಿತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ನಮಗೆ ಇಪ್ಪತ್ತೈದು ಕೋಟಿ ಅನುದಾನ ಕೊಟ್ಟಿದ್ರು. ಅದರಲ್ಲಿ ಎರಡೂವರೆ ಕೋಟಿ ನಾವು ಬರೀ ಸಮುದಾಯ ಭವನಗಳಿಗೇನೆ ಬಿ ಸಿ ಎಂ ಇಲಾಖೆಗೆ ನಾವು ಕೊಟ್ಟಿದ್ದೋ. ಅದೇ ರೀತಿ ಈ ಬಾರಿ ನಮಗೆ ಸುಮಾರು ಐವತ್ತು ಕೋಟಿ ರೂಪಾಯಿ ಈಗಾಗಲೇ ಘೋಷಣೆ ಮಾಡಿದ್ದಾರೆ ಸಾಹೇಬರು. ಏನು ಕಳೆದ ಬಜೆಟ್ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದು ಸಾರಿ ಇಪ್ಪತ್ತೈದು ಇಪ್ಪತ್ತಾರು ಈ ಈ ವರ್ಷದ ಬಜೆಟ್ನಲ್ಲಿ ಸುಮಾರು ಎಂಟು ಸಾವಿರ ಕೋಟಿಗಳನ್ನು ಅವರು ವಿಶೇಷ ಅನುದಾನದಲ್ಲಿ ಇಟ್ಕೊಂಡಿದ್ದಾರೆ. ಏನಕ್ಕೆ ಸಿ ಎಂ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಅಂತ ಅವರು ಅನುದಾನವನ್ನು ಮೀಸಲಿಟ್ಟಿದ್ದಾರೆ. ಆ ಅನುದಾನದಲ್ಲಿ ಪ್ರತಿ ಶಾಸಕರು ಕೂಡ ಸುಮಾರು ಐವತ್ತು ಕೋಟಿ ರೂಪಾಯಿಗಳನ್ನ ಈಗ ನೀಡ್ತಾ ಇದ್ದಾರೆ. ನಮ್ಮ ಕ್ಷೇತ್ರಕ್ಕೂ ಐವತ್ತು ಕೋಟಿ ರೂಪಾಯಿ ಬರ್ತಾ ಇದೆ. ಕಳೆದ ಬಾರಿ ನಾವೇನು ಎರಡೂವರೆ ಕೋಟಿ ಪ್ರತ್ಯೇಕವಾಗಿ ಬಿ ಸಿ ಎಂ ಇಲಾಖೆ ಕೊಟ್ಟಿದ್ದೋ, ಅದೇ ಥರ ಈಗ ಪ್ರತ್ಯೇಕವಾಗಿ ಐವತ್ತು ಕೋಟಿನಲ್ಲಿ ಪ್ರತ್ಯೇಕವಾಗಿ ಒಂದು ಕೋಟಿ ರೂಪಾಯಿಯನ್ನ ಉಪ್ಪಾರ ಸಮುದಾಯ ಭವನಕ್ಕೆ ನಾವು ಇವತ್ತು ಇವತ್ತು ನೀಡ್ತಾ ಇದ್ದೀವಿ. ಅದರಿಂದ ಇದು ಲೆಟರ್ ಕರೆಸ್ಪಾಂಡೆನ್ಸು ನಾವು ಮಾಡ್ತೀವಿ, ಡಿ ಸಿ ಅವ್ರಿಗೆ ಕೊಡ್ತೀವಿ, ಸಿ ಎಂ ಅವ್ರಿಗೆ ಕೊಡ್ತೀವಿ. ಅದೇ ರೀತಿ ಅವರು ಕೂಡ ಅವರ ಅನುದಾನದಲ್ಲಿ ವಿಶೇಷ ಅನುದಾನದಲ್ಲಿ ಭವನಕ್ಕೆ ಅವರು ಕೂಡ ಅನುದಾನವನ್ನು ಕೊಡ್ತಾ ಇದ್ದಾರೆ. ಅದರಿಂದ ಈ ವಿಚಾರದಲ್ಲಿ ಯಾವುದೇ ಗೊಂದಲ ಬೇಡ, ಅನುದಾನ ವಿಚಾರದಲ್ಲಿ ಯಾವುದೇ ಗೊಂದಲ ಬೇಡ. ನೀವು ಸರ್ಕಾರಿ ಕಾರ್ಯಕ್ರಮವನ್ನು ಏನು ಮಾಡಬೇಕು ಅದನ್ನು ಮಾಡಿ. ಯಾಕಂದರೆ ನಮಗೆ ಮುಖ್ಯಮಂತ್ರಿಗಳ ಡೇಟು ಮತ್ತೆ ಸಿಗೋದಿಲ್ಲ. ಆದ್ದರಿಂದ ಅವತ್ತಿನ ದಿವಸನೇ ಮಾಡೋಣ ಅಂತ ನಿರ್ಧಾರವನ್ನು ಮಾಡಿದ್ದೀವಿ. ಅದಕ್ಕೆ ತಾವೆಲ್ಲರೂ ಪ್ರಿಪೇರ್ ಆಗಿ ಪ್ರಿಪೇರ್ ಆಗಿ ಮಾಡಬೇಕಾಗ್ತದೆ. ಇದು ಮುಖ್ಯಮಂತ್ರಿಗಳ ಜಿಲ್ಲೆ, ಅವರ ತಾಲೂಕು. ಅದರಿಂದ ಅಧಿಕೃತವಾಗಿ ಗುದ್ಲಿ ಪೂಜೆಗೆ ಅವತ್ತೇ ನೀವು ಮಾಡ್ಕೊಬೇಕಾಗ್ತದೆ. ಒಂದು ವಿಚಾರ. ಇನ್ನೊಂದು, ಈಗ ನಮ್ಮ ಡಿ ಎಸ್ ಪಿ ರೆಡಿ ಇದ್ದಾರೆ. ಅವತ್ತು ಮುಖ್ಯಮಂತ್ರಿಗಳೇ ಬರೋದ್ರಿಂದ ಎಸ್ ಪಿ ಅವರು ಕೂಡ ಬರ್ತಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭದ್ರತೆಯನ್ನು ಒದಗಿಸಬೇಕಾಗ್ತದೆ. ಜನಸಂಖ್ಯೆ ಕೂಡ ಸಾಕಷ್ಟು ಜನ ಸೇರೋದಿದ್ದಾರೆ. ಹತ್ತು ಸಾವಿರ ಜನ ಊಟ ಮಾಡಿಸಿದ್ರೆ ಕನಿಷ್ಠ ಪಕ್ಷ ಹದಿನೈದು ಸಾವಿರ ಜನ ಇಲ್ಲಿ ಸೇರ್ತಾರೆ. ಅದಕ್ಕೆ ಪೂರಕವಾಗಿ ಏನು ತಯಾರಿ ಮಾಡಬೇಕು ಎಲ್ಲ ಕೂಡ ನಾವು ಮಾಡ್ಕೋಬೇಕಾಗ್ತದೆ. ಅಬಕಾರಿ ಇಲಾಖೆ ಯಾರಿದ್ದೀರಾ? ಹಾಂ ಮೇಡಮ್, ಈಗ ಅಬಕಾರಿ ಇಲಾಖೆ ನಿಮ್ಮಲ್ಲಿ ಬಾರು ಆ ರೂಟಲ್ಲಿ, ನಾವು ಮೆರವಣಿಗೆ ಹೋಗುವಂಥ ರೂಟಲ್ಲಿ ಯಾವ್ಯಾವ ಬಾರ್ಗಳಿದೆ ಅದನ್ನು ತಹಸೀಲ್ದಾರ್ ಅವರು ಕರೆಸ್ಪಾಂಡ್ ಮಾಡ್ತಾರೆ. ನೀವು ಕೂಡ ಮುಂಚಿತವಾಗಿ ಅವ್ರಿಗೆ ಕ್ಲೋಸ್ ಮಾಡಿಸ್ಬೇಕು. ಅವತ್ತಿನ ದಿವಸ ಯಾವ ಬಾರು ಕೂಡ ಇಲ್ಲಿ ಆ ರೂಟಲ್ಲಿ ಎಲ್ಲಿ ನಾವು ಮೆರವಣಿಗೆ ಹೋಗ್ತೀವಿ ಮತ್ತು ಕಾರ್ಯಕ್ರಮ ಎಲ್ಲಿ ನಡೀತದೆ ಅಕ್ಕಪಕ್ಕದ ಬಾರ್ಗಳು ಯಾವುದು ಕೂಡ ಅವತ್ತು ಓಪನ್ ಇರಬಾರ್ದು, ಆಯಿತಾ? ಅದೊಂದು ತಾವು ಗಮನಿಸಿ ಮಾಡಬೇಕಾಗ್ತದೆ. ಆಮೇಲೆ ಅನಧಿಕೃತವಾಗಿ ಇಲ್ಲಿಗಲ್ ಆಗಿ ಏನಾದರೂ ಆಲ್ಕೋಹಾಲ್ ಸಪ್ಲೈ ಮಾಡ್ತಿದ್ರೆ ಅದನ್ನು ಗಮನಿಸ್ಬಿಟ್ಟು ಅದನ್ನು ನೀವು ಕಡಿವಾಣ ಹಾಕ್ಬೇಕಾಗ್ತದೆ ಅವತ್ತಿನ ದಿವಸ. ಸೊ ಇನ್ನು ಉಳಿದಿದ್ದು ಹಾರ್ಟಿಕಲ್ಚರ್ ಚಂದ್ರವರೇ, ಸ್ಟೇಜು ಎಲ್ಲ ಡೆಕೋರೇಷನ್ನು, ಹೂವಿನ ಗಿಡಗಳು ಅವೆಲ್ಲ ನೀವೇ ಮಾಡಬೇಕು. ಆಮೇಲೆ ಅಲ್ಲಿ ಆ ಭವನದ ಏನೋ ಭೂಮಿ ಪೂಜೆ ಆಗುತ್ತೆ, ಆ ಒಂದು ಜಾಗಕ್ಕೂ ಕೂಡ ತಾವು ಅಲ್ಲೇ ಡೆಕೋರೇಷನ್ ಮಾಡಬೇಕೆಲ್ಲ ಮಾಡೋಕ್ಕಾಗ್ತದೆ ಮಾಡಿ ನಿಮ್ಮ ಡಿಪಾರ್ಟ್ಮೆಂಟಿಂದ. ಇನ್ನೇನು ಉಳಿದಿದ್ದು? ಮ್ಯೂಸಿಯಮ್ಮು, ಹಾರ್ಟಿಕಲ್ಚರ್, ಟೆಂಪಲ್ಲು, ಇ ಒ ನಿಮ್ಮಲ್ಲೇ ಕಾರ್ಯಕ್ರಮ ಆಗೋದು, ದಾಸಭವನದ ಏನು ಆವರಣ ಇದೆ ಅಲ್ಲಿ ಕಾರ್ಯಕ್ರಮ ಆಗೋದು. ಆ, ಪ್ರತಿ ಬಾರಿ ನಾವೇನು ಊಟದ ವ್ಯವಸ್ಥೆ ಮಾಡ್ತೀವಿ, ಬಫೆ ಸಿಸ್ಟಮ್ ಪ್ರತಿ ಬಾರಿ ಏನು ಮಾಡ್ತೀವಿ ಅದೇ ರೀತಿ ಈ ಬಾರಿ ಕೂಡ ಮಾಡ್ತೇವೆ. ಪ್ರತ್ಯೇಕವಾಗಿ ಊಟದ ವ್ಯವಸ್ಥೆ ಹತ್ತು ಸಾವಿರ ಜನಕ್ಕೆ ಹೇಳ್ಕೊಂಡಿದ್ದಾರೆ, ಹತ್ತು ಸಾವಿರ ಜನಕ್ಕೂ ಕೂಡ ಊಟದ ವ್ಯವಸ್ಥೆನ ಕಲ್ಪಿಸಬೇಕಾಗ್ತದೆ. ಸ್ಪಾಟ್ ವಿಸಿಟ್ ಮಾಡ್ತೀವಿ ನಾವು, ಎರಡು ಎರಡು ಜಾಗ ಕೂಡ ಬರ್ತೀವಿ, ಅಲ್ಲೂ ಬನ್ನಿ, ಅಲ್ಲೂ ನಿಮ್ಗೆ ಇನ್ಸ್ಟ್ರಕ್ಷನ್ ಕೊಡ್ತೀವಿ. ಸೊ ಅದು ಊಟದ ವ್ಯವಸ್ಥೆ ದೇವಸ್ಥಾನದಿಂದ ಆಗಬೇಕು. ಇನ್ನು ಉಳಿದಿದ್ದು
ಕಮಿಷನರ್.
ಚೆಸ್ಕಾಮ್ ಅವರು, ಚೆಸ್ಕಾಮ್ ಈಗ ಅವತ್ತಿನ ದಿವಸ ಯಾವುದೇ ರೀತಿಯಾದಂಥ ಇಂಟರಪ್ಷನ್ ಆಗಬಾರ್ದು. ಜನ್ರೇಟ್ರು ನಾವು ಅಡಿಷ್ನಲ್ ಸಪೋರ್ಟಿಗೆ ಮಾತ್ರ ಇಟ್ಕೊಂಡಿರ್ತೀವಿ. ಮುಖ್ಯಮಂತ್ರಿಗಳು ಬರೋದ್ರಿಂದ ಯಾವುದೇ ರೀತಿಯಾದಂಥ ಪವರ್ ಇಂಟರಪ್ಷನ್ ಯಾವುದೇ ಕಾರಣಕ್ಕೂ ಅವತ್ತು ಆಗಬಾರ್ದು. ಆಮೇಲೆ ಇಲ್ಲಿ ನಮ್ಮ ಎಲ್ಲಿ ಆ, ಈ ಒಂದು ಮೆರವಣಿಗೆ ಬರ್ತದೆ, ಆ ಒಂದು ಮೆರವಣಿಗೆ ಬೀದಿಯಲ್ಲೂ ಕೂಡ ತಾವು ಗಮನ ಇಟ್ಟು ನಿಮ್ಮ ಲೈನ್ಮನ್ಗಳಿಗೆ ಹೇಳ್ಬೇಕು, ಯಾವುದೇ ರೀತಿಯ ತೊಂದರೆ ಆಗದ ರೀತಿ ಅಲ್ಲಿ ಮಾಡಬೇಕಾಗ್ತದೆ. ಎರಡು ವಿಚಾರ. ಇನ್ನು ನಗರಸಭೆ ಯಾರಿದ್ದೀರಾ?
ಕಮಿಷನರ್.
ನಗರಸಭೆಯಿಂದ ಈಗ ಆ ಜಾಗ ಎಲ್ಲ ಕ್ಲೀನ್ ಮಾಡಿಸ್ಬೇಕು ಫಸ್ಟು.
ಹಾಂ ಸರ್, ಆಗಿದೆ ಸರ್.
ಮಾಡಿಸಿದ್ದೀರಾ?
ಇನ್ನು ಇನ್ನೂ ಸ್ವಲ್ಪ ಇದೆ.
ಇನ್ನೂ ಸ್ವಲ್ಪ ಸ್ವಲ್ಪ ಆಯ್ತು.
ಫಸ್ಟು ನಗರಸಭೆಯಿಂದ ಅದು ಕ್ಲೀನ್ ಮಾಡಿಸಿ, ಏನು ಜಾಗ ಇದೆ ಅದು ಮತ್ತು ದೇವಸ್ಥಾನದ ಆವರಣ ಏನಿದೆ ಎರಡು ಕೂಡ ಕ್ಲೀನ್ ಮಾಡಿಸಿ ಕೊಡಬೇಕು. ಆಮೇಲೆ ಅವತ್ತಿನ ದಿವಸ ಅಲ್ಲಿ ಊಟ ಊಟದ ವ್ಯವಸ್ಥೆ ಮಾಡೋದ್ರಿಂದ ಅಲ್ಲೇ ಹಾಂ ಡಸ್ಟ್ಬಿನ್ಗಳು ದೊಡ್ಡದು ಹಾಕಿಸಿ, ಯಾರು ಹ್ಯಾಂಡ್ ಪಿಕ್ ಮಾಡ್ತಾರೆ.
ಕ್ಲೀನ್. ಡಸ್ಟ್ಬಿನ್ ಬೇಡ ಸರ್, ಇದನ್ನೇ ಆಟೋ ಟಿಪ್ಪರಲ್ಲಿ ನಿಲ್ಲಿಸ್ಬಿಡ್ತೀವಿ, ಹಾಕ್ತಾರೆ, ಲೋಡ್ ಮಾಡಿ ಹೋಗ್ತಾರೆ.
ಸೊ ಆ ಯಾವುದೇ ರೀತಿ ಗಲೀಜಾಗದ ರೀತಿ ನೋಡ್ಕೊಬೇಕು.
ಆ ಥರ ಹಾಂ ಮಾಡ್ತೀವಿ ಸರ್.